ರಾಜ್ಯವಾಳಲು ಬೇಕಾದ ಸಹಸ್ರ ಸಹಸ್ರ ಗುಣಗಳನ್ನು ತನ್ನಲ್ಲಿ ರೂಢಿಸಿಕೊಂಡ ರಾಮನಿಗೆ ಪಟ್ಟಾಭಿಷೇಕವನ್ನು ಮಾಡಬೇಕು ಎಂಬುದಾಗಿ ದಶರಥ ಮಹಾರಾಜ ತಾನು ನಿಶ್ಚಯ ಮಾಡಿಕೊಂಡ. ಆಗ ಮಥುರಾ ಅಯೋಧ್ಯ ಪಟ್ಟಣ ಹೇಗಿತ್ತು ಅಂತ ಕೇಳಿದಾಗ ಬಹಳ ಸುಂದರವಾದ ಒಂದು ಮಾತನ್ನು ಹೇಳ್ತಾರೆ. ಅಲ್ಲಿರುವ ಪ್ರತಿಯೊಬ್ಬರ ಬಾಯಿಯೊಳಗೂ ರಾಮನಾಮ ಸ್ಮರಣೆ. ರಾಮನ್ ನೋಡಬೇಕು, ರಾಮನ್ ಮಾತಾಡಬೇಕು, ರಾಮನ್ ಕೇಳಬೇಕು, ಇನ್ನು ರಾಜ ಆದ್ಮೇಲೆ ರಾಮ ನಮ್ಮ ಕೈ ಸಿಗ್ತಾನೋ ಇಲ್ಲೋ, ಹೀಗೆ ಎಲ್ಲ ಕಡೆಗೂ ಕೂಡ ರಾಮನ ಮಾತುಗಳೇ. ದಶರಥ ರಾಜನಾಗಿರುವಾಗಲೇ ನಮಗೆ ಇಷ್ಟು ವೈಭವವಿದೆ ಅಂದ್ರೆ ಇನ್ನು ರಾಮನೂ ಯುವರಾಜನಾದ್ರೆ ನಮ್ಮ ರಾಜ್ಯದ ವೈಭವ ಹೇಗಿದೆ ಎಂಬುದಾಗಿ ಮಾತು. ಆಗ ನಮ್ಮಂಥವ್ರು ಕೆಲವರು ಇರ್ತಾರೆ, ಏನ್ ಬೇಕಾದ್ದಾಗಲಿ ರಾಮನಾಮ ಸ್ಮರಣೆ ಮಾಡುವುದಿಲ್ಲ ಅಂತ ಅನ್ನೋರು ಎಲ್ಲ ಕಾಲದೊಳಗೂ ಇರುವಂತವ್ರು. ಅವರನ್ನು ಕುರಿತು ರಾಮಾಯಣ ಒಂದು ಸುಂದರವಾದ ಮಾತನ್ನು ಹೇಳ್ತಾರೆ. ಮಥುರೇತಿ ವಿಲೋಮೇನ ಮಧ್ಯಮಾಕ್ಷರ ಲುಪ್ತಕಂ ಯೋನ ಸ್ಮರತಿ ತನ್ನಾಮ ತನ್ಮಧ್ಯಂ ತನ್ಮುಖೋಪರಿ. ಬಹಳ ಸುಂದರವಾದ ಮಾತು. ಮಥುರಾ, ಆ ಮಥುರಾ ಎನ್ನುವ ಶಬ್ದವನ್ನು ವಿಲೋಮೇನ ಉಲ್ಟಾ ಹೇಳಿದಾಗ ಏನಾಗುತ್ತೆ? ರಾಥುಮ ಅಂತ ಆಗತ್ತೆ. ಮಧ್ಯಮಾಕ್ಷರ, ಮಧ್ಯದೊಳಗಿರುವ ಅಕ್ಷರವನ್ನು ಪಕ್ಕಕ್ಕೆ ಸರಿಸಿದಾಗ ಏನಾಗತ್ತೆ? ರಾಮ ಆಗತ್ತೆ. ಯೋನ ಸ್ಮರತಿ ತನ್ನಾಮ, ಈ ರಾಮನಾಮ ಸ್ಮರಣೆಯನ್ನು ಯಾರು ಮಾಡೋದಿಲ್ಲಲ್ಲ ಅವರ ಮುಖದ ಮೇಲೆ ಈ ಮಧ್ಯದ ಅಕ್ಷರ ಅಂತ. ಈ ಮಟ್ಟಕ್ಕೆ ರಾಮನಾಮ ಸ್ಮರಣೆ ಆ ಅಯೋಧ್ಯ ಪಟ್ಟಣದಲ್ಲಿ ಎಲ್ಲಿ ನೋಡಿದಲ್ಲಿ ನಡೀತಾ ಇತ್ತು. ಅಯೋಧ್ಯ ಪಟ್ಟಣದೊಳಗೆ ರಾಮನಾಮ ಸ್ಮರಣೆ ಮಾಡದಿರುವ ಒಂದು ನರಪಿಳ್ಳಿ ಸಿಗ್ತಾ ಇರಲಿಲ್ಲ ಅಂತ. ಅಷ್ಟು ಆಕರ್ಷಣೆಯ ಕೇಂದ್ರ ರಾಮ. ನೋಡಿದಾಗಲೇನೆ ಅವರ ಅದ್ಭುತವಾದ ಅರಳಿದ ಕಣ್ಣುಗಳನ್ನು ನೋಡಿದಾಗಲೇನೆ ಒಂದು ಭರವಸೆ. ಆ ಅತ್ಯದ್ಭುತವಾದ ಆ ಕಿರು ಮೀಸೆಯೊಳಗೇನೆ ನಗುವ ಒಂದು ಅದ್ಭುತವಾದ ಮಂದಹಾಸವಿದೆ. ಆ ಮಂದಹಾಸವನ್ನು ನೋಡಿದಾಗಲೇನೆ ಜನರಿಗೊಂದು ಭರವಸೆ, ಈ ರಾಮ ನಮ್ಮನ್ನು ರಕ್ಷಣೆಯನ್ನು ಮಾಡ್ತಾನೆ. ರಾಜಗಾಂಭೀರ್ಯ, ಆಜಾನಬಾಹು, 32 ಲಕ್ಷಣಗಳಿಂದ ಯುಕ್ತನಾದವನು, ಉತ್ತಮವಾದ ಕಂಠ, ಗಂಭೀರವಾದ ಮಾತುಗಳು, ಪುಟ್ಟದಾಗಿರ್ತಕ್ಕಂಥ ಉದರ, ಆನೆ ಸೊಂಡಿಲದ ಹಾಗೆ ಒಂದು ಉತ್ತಮ ಆಕಾರದೊಳಗಿರುವಂತಹ ಅವನ ತೊಡೆ ಕಾಲುಗಳು, ಶ್ರೀವತ್ಸ ಲಕ್ಷ್ಮಣದಿಂದ ಚಿಹ್ನಿತನಾದ ಪರಮ ಸುಂದರನಾದ ರಾಮನ ಮುಖ ಅಂತಂದ್ರೆ ಚಂದ್ರ ನಾಚಿ ಹೋಗಬೇಕು, ಅಷ್ಟು ಸುಂದರವಾಗಿರ್ತಕ್ಕಂತಹ ಆ ಮುಖದಿಂದ ಯುಕ್ತನಾದ ರಾಮನಿಗೆ ಇದೆಲ್ಲದರ ಮೇಲೆ ರೂಪ, ಇದು ಹೊರಗಿನ ರೂಪ. ಈ ರೂಪದ ಜೊತೆಗೆ, ಲಾವಣ್ಯದ ಜೊತೆಗೆ ಒಳಗೂ ಕೂಡ ನೂರಾರು ಸಾವಿರಾರು ಲಕ್ಷಾವಧಿ ಕೋಟಿ ಕೋಟಿ ಅನಂತ ಅನಂತ ಗುಣಗಳು, ಗುಣಗಳ ಗಣಿ ರಾಮ. ಯಾರಿಗೆ ಯಾವ ತರಹದ ಗುಣ ಬೇಕಾಗಿದೆ, ಯಾರಿಗೆ ಯಾವ ತರಹದ ಶಕ್ತಿ ಬೇಕಾಗಿದೆ, ಅಂತಹ ಅನಂತ ಜೀವರಾಶಿಗಳಿಗೆ ಆದರ್ಶಪ್ರಾಯನಾದವನು ನಮ್ಮ ರಾಮ. ಅಂತಹ ರಾಮನಿಗೆ ಪಟ್ಟ ಕಟ್ಟುವುದಾಗಿ ನಿಶ್ಚಯ ಮಾಡಿಕೊಂಡ.